ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಕತ್ತೀನಿ. ಡೈಲಿ ರೂಟೀನಲ್ಲಿ ಏನಿರ್ತೈತೆ ಹೇಳ್ರಿ, ಇದೆ ಮಾಡೋದು ತಿನ್ನೋದು. ಇಲ್ಲೇ ತವಿ ಇಟ್ಟೇನಿ, ಚೋಳಿಕಾಯಿ ಪಲ್ಯ ಮಾಡ್ತೇನೆ. ಚೋಳಿಕಾಯಿ ಪಲ್ಯ, ಬಿಸಿ ರೊಟ್ಟಿ.
ನೀನು ಇದೇ ರೀತಿ ಕೆಲಸ ಮಾಡಿಲ್ಲ. ಈಗ ಚವಳಿಕಾಯಿ ಪಲ್ಯ ಮಾಡು, ಸಂಜೆಗೆ ಒಂದು ಹುಂಜ ಕೊಯ್ನು.
ಹ್ಞೂ, ಮುಂಜಾನೆ ಕೊಯ್.
ತಿಂತಿಲ್ಲ?
ಹ್ಞೂ
ಹಾಂ,
ಹ್ಞೂ
ಬ್ಯಾಟಿ ಭೇಟಿ ಮಾಡು.
ಹ್ಞೂ. ನಿಂಗೆ ಯಾವಾಗ ಏನು ತಿಳಿತೈತೆ ಅವಾಗ ಅದಪ್ಪ
ಬ್ಯಾಡ.
ತಿನ್ನ, ನಿನಗೆ ಯಾರು ಬೇಡ ಅಂತಾರ? ಇನ್ನು ದ ಕಬ್ಬು ಯಾತ್ರ ಆತಂದ್ರೆ ನರಿಗೆ ಹೊಕ್ಕವು. ಮತ್ತು ನೀರು ತಿನ್ನೋದ್ರಾಗ ಒಂದು ಅರ್ಥ ಐತಿ.
ನನಗಂತಲ್ಲ, ನಾನು ನಿನಗಂತ ಕೊಯ್ಯ.
ಅಯ್ಯ,
ನಾನು ಇನ್ನೇನು ತಿಂದಿಲ್ಲ. ಅದೇ ಹೆಂಗೆ ಮಾಡ್ತಾರೆ ನಾವು ನಮ್ಮ ಹುಡುಗರು ಪಿತ್ತಾಗಿ ಬರ್ತೈತ.
ನಾ ವಿಡಿಯೋ ಮಾಡಕತ್ತೇನೆ.
ಮಸಾಲೆ ಹಾಕ್ತಾರ, ಅದು ಇಲ್ಲ ಪಾಪ ಮಸಾಲೆ ಸಿಕ್ಕಂಗಿಲ್ಲ. ಬನ್ನಿ ಪ್ಯಾನ್ಸ, ಎಳ್ನೀರು ಕುಡಿಯನ್ರಿ.
ಏ, ಅದ್ರ ಬಳ್ಳ ಎತ್ಕೊಂಡ್ಬರ್ತೀನಪ್ಪ ನೀ.
ಆದ್ರೆ ಬೆಳ್ಳಿ ಎದ್ಕೊಂಡು ಬರ್ತೀಯಪ್ಪ ನೀ? ನೀನು ಬಾಳೆ ಎದ್ಕೊಂಡು ಬರ್ತೀಯ. ಕುಡಿದು ಉಗುಳ್ಕೊಂಡು ಬಂದ್ರೆ ಕುಡಿಬೇಕ.
ಹ್ಞೂ
ಪಂಚಾಮೃತ ಅದಂತೇಳಿ.
ಹ್ಞೂ ಯಾಕಿಡ್ದಾಗ ನೀವು ಚಲೋ ಅದ ನೋಡಿ. ಎಂಥ ದರಿದ್ರ ಬುದ್ಧಿ ಐತಪ್ಪ ನಿಂದು. ನಾನು ಆಮ್ಯಾಗ ಸಿಗ್ತೇನಿಲ್ರಿ, ಒಂದಿಟ್ಟು ಜಗಳ ಮಾಡ್ತೇನೆ ನಮ್ಮ ಮನೆಯವ್ರು ಕೂಡ. ಪಂಚಾಮೃತ ಅಂತದ್ರೊಳಗೆ ಉಗುಳ್ ಉಗುಳ್ಕೊಂಡು ಬಂದ್ರು ಕುಡಿಬೇಕಂತ. ಇಲ್ಲಿ ಚೋಳಿಕಾಯಿ ಪಲ್ಯ ರೆಡಿ ಆಗತೈತಿ. ಇಲ್ಲಿ ಹಿಟ್ಟು ಜೋಳದ ಹಿಟ್ಟು ಗೋಧಿ ಗೋಧಿ ಹಿಟ್ಟು ಕೂಡ ಖಾಲಿ ಆಗ್ಬಿಟ್ಟೈತಿ. ಇದಷ್ಟು ಐತಿ, ಇದನ್ನಷ್ಟು ರೊಟ್ಟಿ ಮಾಡ್ತೀನಿ. ಮುಂಜಾನೆ ಮೇಯಾಕತೈತಿ. ಉಳ್ಳಾಗಡ್ಡಿ ಕಟ್ ಮಾಡಿ ಒದರ್ತೇನಲ್ಲ, ಅವ್ನು ತಿಂತಾವು. ನಮ್ಮ ಸೂರ್ಯದೇವ ಇವತ್ತು ಇಲ್ಲಿ ಬಂದ ನೋಡ್ರಿ. ನಮ್ಮ ಮನೆಯವ್ರಿಗೆ ಚೋಳಿಕಾಯಿ ಪಲ್ಯ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಬ್ಯಾಸ್ಗೆಲ್ಲ ಕಾಯಿಪಲ್ಯ ಎಲ್ಲ ತುಟ್ಟಿರ್ತಾವೆ. ನಾವೇನು ಕಾಯಿಪಲ್ಯ ಹಾಕಂಗಿಲ್ಲ ಹೊಲ್ದಾಗ ಇದ್ರು. ಇವು ನಮ್ಮ ಕೋ ಹಿಂದೆ ಬದ್ನಿ ಗಿಡ ಹಚ್ಚಿವಲ್ಲ, ಅವ್ನು ಬದ್ನಿ ಎಲೆ ಕುಕ್ಕಿ ಕುಕ್ಕಿ ತಿಂತಾವೆ. ಏನಂದ್ರೆ ಏನು ಬಿಡಂಗಿಲ್ಲ. ಕೋಳಿಗಳು ಇದ್ದು ಅಂದ್ರೆ ಮನೆ ಬಿಟ್ಟು ದೂರ ಹಾಕ್ಬೇಕು. ಆ ಕಡೆ ಎಲ್ಲ ಕಬ್ಬ ಐತಲ್ಲ, ಆ ಕಡೆ ನೆಲ ಎಲ್ಲಿ ಬಿಟ್ಕೊಂಡಿಲ್ಲ ನಾವು. ಹಾಗಾಗಿ ಏನು ಕಾಯಿಪಲ್ಯ ಮಾಡೋದಲ್ಲ.
ಟೈಮಿಗೆ ಪೋಣಿ ಒಂಬತ್ತು ಆತು ನೋಡ್ರಿ. ನಮ್ಮ ಮನೆಯವ್ರು ನಾಷ್ಟ ಮಾಡಂತಂದ್ರೆ ಆಚ ಕಡೆ ಮಾವ ಕೊಟ್ಟು ಕಳಿಸ್ಬೇಕು. ಅದಕ್ಕೆ ಚೋಳಿಕಾಯಿ ಪಲ್ಯ ರೊಟ್ಟಿ, ಅವ್ರಿಗೊಂದು ಎಂಟು ರೊಟ್ಟಿ. ಅದ್ರೊಳಗೆ ಈಗ ಒನ್ ಟೈಮಿಗೆ ಆದ್ರೆ ಸಾಕು ನಮ್ಗೆ. ಮತ್ತೆ ಖಡಕ್ ರೊಟ್ಟಿ ಅದಾವ, ನಾವು ಖಡಕ್ ರೊಟ್ಟಿ ತಿನ್ನಾಕ ಬರ್ತೈತಿ ಅಂತ ಹೇಳಿ ಬಿಸಿ ರೊಟ್ಟಿ ಮಾಡಕತ್ತಿ ನೋಡ್ರಿ. ಅಂದ್ರೆ ಆಚ ಕಡೆ ಹೊಲಕ್ಕೆ ಹೋಗ್ಬೇಕಂತ ಅಟ್ ಪೈಪತ್ತಿ ಜೋಡಿಸಿ ಬರೋ ಅದಾವಂತ. ಅದ್ರೊಳಗೆ ಹಿಟ್ಟೊಂದು ಖಾಲಿ ಆಗೈತಲ್ಲ, ಅದನ್ನೊಂದು ಅದನ್ನು ಹೇಳಿದೆ ಹಸನ್ ಮಾಡ್ಬೇಕಂತ ಹೇಳಿ. ಎಲ್ಲ ಹೋಗ್ಲಿಲ್ಲ ಅಂದ್ರೆ ಪಾಪ ಒಬ್ರಿಗೆ ಅಂತಂದ್ರೆ ಅದ್ರೊಳಗೆ ಬಿಸಿಲಲ್ಲ, ಹಂಗೆ ಹೆಂಗೆ ಅಂತಂದ್ರೆ ಹೆಂಗೆ ಹೆಂಗೆ ಹೊತ್ತಾಕೈತೆ ಹಂಗೆ ಬಿಸಿಲು ಭಾಳ ಜಾಸ್ತಿ ಆಕೈತಿ. ಅದ್ರ ಸಲುವಾಗಿ ನಾನು ಹೋಗಿ ಬಂದು ಆಮ್ಯಾಗ ಕಟ್ಟ ಹಸನ್ ಮಾಡಿ ಕೊಟ್ರೆ ಆತು, ಹಾಕ್ಸ್ಕೊಂಬರ್ತಾರೆ ಅಂತೇಳಿ. ಪ್ರತಿ ಸಲ ಅಡ್ವಾನ್ಸ್ ಆಗಿನ ಹಾಕ್ಸ್ಕೊಂಬರ್ತಿತ್ತು, ಬಟ್ ಈ ಸಲ ಇವು ಹಬ್ಬ ಹೋಳಿ ಹುಣ್ಣಿಮೆ ಅದು ಇದು ಅಂತೇಳಿ ಬಂದವಲ್ಲ, ಅಯ್ಯೋ ಇವತ್ತು ಹುಣಿ ಐತಿ ಬಿಡ, ಇವತ್ತು ಕರಿ ಐತಿ ಬಿಡ ಅಂತೇಳಿ ಬಿಟ್ಟು ಬಿಟ್ಟ ಹಿಂಗಾತ್ ನೋಡ್ರಿ. ರೊಟ್ಟಿ ಗಿಟ್ಟಿ ಮಾಡಿ ಆಮ್ಯಾಗ ಸಿಗ್ತೀನಿ ರೀ ನಾನು. ಇಲ್ಲೇ ಹೋಗಿ ವೆಂಕಟೇಶ, ಇಲ್ಲೇ ಹೋಗಿ, ಅಲ್ಲೇ ಯಾಕೆ ಹೋಯ್ತಿ ಈ ಕಡೆ?
ಏನ್ ಮಾಡುದು?
ಅಲ್ಲೇ ಪೈಪ್ ಅದ, ಒಂದು ಪೈಪ್ ತೆಗೆದು ಇಟ್ಟು ಬರೋದಷ್ಟ.
ಅವ್ರು ಯಾಕೆ ಬರ್ಲಿಲ್ಲ?
ಅವ್ ಕಬಾಡ್ದಾರ ಮನಿಗ್ ಹೋಗ್ಯಾನ ಇಟ್ಟೆ. ಆ ದೋಸ್ತನಂತಕ.
ನೀವು ಎಲ್ಲಪ್ಪ
ನೀನ್ ಫೋನ್ ನೋಡಾಕತ್ತಿದ್ದ.
ನಿನಗೆ ಹೋಗಣ.
ಓ ಹೇಳ್ ಕೊಡಂಗ ಈಗ ತಿಂತಾನೆ ಮಾಡ್ತಾನೆ ನೋಡು, ಮತ್ತೆ ಬಿಸಿ ಅದಾವ ರೊಟ್ಟಿ.
ಹೋಗಿ ಅವ್ನ ಕೈಯಾಗ ಕೊಡು, ಆ ಹಾಕಿ ಕೊಡ್ಲಿ ಅಜ್ಜ ಅಂತೇಳಿ, ಚೋಳ್ಕ ಪಲ್ಯ ರೊಟ್ಟಿ ಐತೆ ಅಂತೇಳಿ. ಬ್ಯಾಡ ಅಂದ್ರೆ ಈಡ ಹಾಕಿ ಕೊಡು ಅಂದ್ರೆ ಹಾಕಿ ಕೊಡ.
ಮುಚ್ಚಿಡ ರೊಟ್ಟಿ ಮ್ಯಾಗ ಏನಾರ ಒಂದು ದೊಡ್ಡ ತಾಟ್ ಇಟ್ಟು ಮೆತ್ತಗಿರ್ತಾವ
ಇದು ತಾಟಿಲ್ಲ.
ಹಾಕೋದು.
ತಗೊಂಬರ್ಲ?
ಗಂಗಾ ತೊಗೊಂಬವ, ಮಜ್ಜಿಗೆ ಬೇಕಲ್ಲ, ಮಜ್ಜಿಗೆ ತೊಗೊಂಬ ನೀನು.
ಈಗ ಏನ್ ಮಾಡಿ ಕೊಟ್ಟಿದ್ರಿ ಅವಂಗ?
ಮುದ್ದೆ ತಿಂದಾನೀಗ.
ಬರೀ ಮುದ್ದಿನ ತಿಂತಾನ
ಹ್ಮ್.
ಮುಂಜಾನೆ ಆ ಮುದ್ದಿನ
ಹಾ, ಮುಂಜಾನೆ ಆಮ್ಲಿ.
ಹಾಕಿ ಕೊಡ್ಲಿ ಅಂತ ಹೇಳ, ಬೇಡ ಈಡ ಅಂದ್ರೆ ಮುಚ್ಚಿಡ.
ಹಾ.
ದಗದ ಮಾಡ್ಕೊಂಬ ನೀ, ಹಂಗ ಬರಾಕ ಬಿಡ ಸುಬ್ಬಿ.
ಹಾ.
ಬಿಸಿ ರೊಟ್ಟಿ ಚೌಳಿಕಾಯಿ ಪಲ್ಯ. ಪಲ್ಯದ ಮ್ಯಾಗ ಹಾಕ್ಲೆ?
ಅದು ದಿಪ್ಪನ್ನ
ಇಲ್ಲ, ಮೂರು ಮಾಡೇನ ಮೂರು
ಬಿಡ. ಪಲ್ಯ ಮ್ಯಾಲ ಹಾಕಂದ್ರೆ ತಳಗ ಹಾಕುದು. ನೀನು ರೊಟ್ಟಿಯಲ್ಲಿ ಇಟ್ಟು ನೀನು
ರೊಟ್ಟಿ ಇಟ್ಕೋತೀಯ?
ಒಂದು ನೀರು ಹಸಾಕತ್ತನ್ನ.
ಅದು ಮಿಕ್ಸ್ ಮಾಡ್ಕೋತಿಲ್ಲ? ಮಿಕ್ಸ್ ಮಾಡ್. ಆಕಿಗೆ ಅಂತ ತಾ ತಾಡ್ ತೊಗೊಂಬಂದ್ರೆ ಏನು ತಂದಾಳಲ್ಲ ಆಕಿ.
ಹ್ಞೂ ಹ್ಞೂ ಇರಲಿ ಅದು.
ಈ ಹುಡುಗಿ ಬಿಸಿಲು ನೋಡಿದ ಮಧ್ಯಾಹ್ನ ಬಿಸಿಲು. ಅಲ್ಲೇ ಓಕೆ, ಊಟ ಮಾಡ್ಕೊಂತ
ಹ್ಞೂ.
ಹೋಗಿ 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 ಹೋಗು, ನೀರು ಹಾಸ್ಬಿಡೋಗಿ ನೀರು ಹಾಸ್ಬಿಡೋಗಿ. ನಮ್ಮ ಯಜಮಾನ್ರು ನೋಡ್ರಿ, ರೈತರು ಭಾಳ ಹಿಂಗೆ ತಿನ್ಕೊಂತ ಉಣ್ಕೊಂತನ ಹೊಲದ ಕೆಲಸ ಮಾಡೋದು. ಹೆಂಗೆ ತಿನ್ಸೋದು? ಇಷ್ಟು ಉದ್ದ ಕೊಟ್ರ. ಹ್ಞೂ ಉಪ್ಪು ಬೇಡ. ನಾನು ಪಲ್ಯಕ್ಕೆ ಅದು ಬೇಕಾದಷ್ಟು ಉಪ್ಪು ಹಾಕಲ್ರಿ, ಮತ್ತು ಮ್ಯಾಗ ಉಪ್ಪು ಹಾಕೊಂಡು ತಿಂದ ಬಿಡ್ತಾರೆ ಅವರು. ನಂದು ರೊಟ್ಟಿ ಮಾಡೋದಾತು ನೋಡ್ರಿ. ನಮ್ಮ ಮನೆಯವ್ರು ಸೌಂತಿಕಾಯಿ ತಂದಿಟ್ಟಾರ. ಸೌಂತಿಕಾಯಿ ತಿನ್ಬೇಕಿಲ್ರಿ, ನಾ ತಿಂತೀನಿ. ಅವ್ರಿಗಿಂತದೆಲ್ಲ ತಿನ್ನೋದು ಮಾಡೋದಂದ್ರೆ ಚಿಕನ್ ಮಟನ್, ಚಿಕನ್ ಜಾಸ್ತಿ ಮಟನ್ ಇಷ್ಟಪಡ್ತಾರೆ. ದಿನ ಮಾಡಿಕೊಟ್ನೆ ತಿಂತಾರೆ. ನಾನು ಲಾಸ್ಟಿಗೆ ಸ್ವಲ್ಪ ಒಂದಿಟ ದಪ್ಪ ಇಟ್ಕೊಂಡು ಖಡಕ್ ರೊಟ್ಟಿ ಮಾಡ್ಕೊಂಡೇನಿ. ಬರ್ರಿ ಈಗ ಊಟ ಮಾಡೋಣಂತ. ಈಗ ಯಾಕೆ ನೋಡಿ ಮೂರ್ನಾಲ್ಕು ತಿಂಗಳಾತ ರೇಷ್ ರೇಷನ್ ಅಕ್ಕಿನ ಚಲೋ ಬರಲ್ಲು. ಮತ್ತು ಅದ್ರೊಳಗೆ ಏನು ಬಿಲ್ಡಪ್ ಗೊತ್ತೇನ್ರಿ, ಸೋನಾ ಮಸೂರಿ ಬಾಸ್ಮತಿ ರೈಸ್ ಕೊಟ್ಟಿರ್ತಾರೆ, ಬಿಲ್ಡಪ್ ಕೊಡ್ತಾರೆ. ಭಾಳ ಭಾಳ ಹೊಲ್ಸಾಟದ ಹುಳ ಆಗ್ಬಿಟ್ಟಾವ.
ಅನ್ನನ ಅಷ್ಟು ಚಲೋ ಆಗಂಗಿಲ್ಲ ಅಂತ ನಮ್ಮ ಮನೆಯವ್ರು ತಿಂತಾರಲ್ಲ. ಮತ್ತು ನಾನು ಎರಡು ಸಲ ತೊಳೆದಿರ್ತೇನೆ, ಎರಡು ಮೂರು ಸಲ ತೊಳೆದಿರ್ತೇನೆ. ಇಲ್ಲಿ ಮೊಸರು ಐತಿ. ಸದ್ಯಕ್ಕೆ ಫಸ್ಟ್ ನಾನು ಒಂದು ಈಟ ಮೊಸರು ಉಪ್ಪು ಅಷ್ಟು ಹಾಕೊಂಡು ತಿಂತೇನೆ. ಅರ್ಧಂಬರ್ಧ ಕಲ್ಲು ತೊಳ್ಕೊಂಡೆ ನಾನು. ಅಯ್ಯಯ್ಯಯ್ಯೋ, ಸಣ್ಣ ಉಪ್ಪು ಖಾಲಿ. ಬರ್ರಿ ಊಟ ಮಾಡೋಣಂತ. ನಮ್ಮ ಕಡೆ ಅದೊಂದು ಪದ್ಧತಿ, ಉತ್ತರ ಕರ್ನಾಟಕದ ಕಡೆ ಊಟ ಮಾಡೋಣ ಬರ್ರಿ ಅಂತ. ಊಟ ಮಾಡ್ಬೇಕಾದ್ರೆ ನಾವು ಹಿಂಗೆ ಊಟ ಮಾಡಕ್ಕೆ ಕುಂತಾಗ ಯಾರಾದರೂ ಬಂದ್ರೆ ಬರ್ರಿ ಊಟ ಮಾಡೋಣ. ಭಾಳ ಮಂದಿ ಆಗ್ರಿ, ಭಾಳ ಮಂದಿ ಆಗ್ರಿ. ಹಚ್ಕಡೆ ಮನೆಗೆ ಕೊಟ್ಟು ಕಳ್ಸೇನಿ. ಇನ್ನು ಅಕ್ಕಿ ಹಸು ಮಾಡಬೇಕು, ಗೋಧಿ ಜ ಕೆನೆ ಮೊಸರು. ಹ್ಞೂ ನಮ್ಮ ಮನೆಯವ್ರು ಬೈದು ಹೋಗ್ಯಾರ ಈಗ, ಸರಿಯಾಗಿ ಊಟ ಮಾಡಂಗಿಲ್ಲ, ಸರಿಯಾಗಿ ನಿದ್ದೆ ಮಾಡಂಗಿಲ್ಲ. ನೋಡಿ ನಿನ್ನ ಆಕಾರ ಏನಾಗೈತೆ ಹೇಳ್ರಿ ನನ್ನ ಆಕಾರಕ್ಕ ಹೆಂಗಾಗಿ ಅಂತ. ಡುಮ್ಮಿನ ಅದೇನು ಏ ಪಲ್ಯನ ಖಾಲಿ ಆಗೈತೆ, ಇನ್ನ ಪಲ್ಯ ಉಳಿದೈತೆ ಇನ್ನೂ ಇನ್ನೂ ಎಷ್ಟಕ್ಕೊಂದು ಅಂತ ನಾ ಅನ್ಕೊಂಡೇನಿ. ಹಿಂಗೆ ಖಾಲಿ ಆಗ್ಬೇಕು ಅಂದ್ರೆ ಖುಷಿ ಅಡುಗೆ ಮಾಡಿದವ್ರಿಗೆ. ಹೆಂಗಂತೀರಿ ನೀವು ಇದಕ್ಕೆ? ಇಷ್ಟ ನಂದು. ಇನ್ನೊಮ್ಮೆ ಸಂಜೆ ಊಟ ಟೈಮ ಹತ್ತುವರೆ ಆಗೈತಿನೋ, ಜಲ್ದಿ ಮಾಡಾಕತ್ತೀನಿ ಇವತ್ತು ಊಟ. ಸಂಜೆ ಮುಂದಂದ್ರೆ ರಾತ್ರಿ ಊಟ. ನಮ್ಮ ಹೊಲ್ದಾಗಿನ ಸೌತೆಕಾಯಿ ಇದು. ನಾನು ಒಂದು ಸಲ ಹುಣ್ಸೆಹಣ್ಣು ತೊಗೊಂಬಂದಿದ್ನಲ್ಲ, ಆ ಹುಣ್ಸೆಹಣ್ಣು ಜಜ್ಜೇನಿ. ಈಗ ಅದ್ರೊಳಗಿನ ಬೀಜ ನೋಡ್ರಿ, ಬೀಜ ಏನದಾವಲ್ಲ ಅವನ್ನ ಹುರ್ಕೊಳಕತ್ತೀನಿ. ಇವನ್ನ ನೆನೆಸಿ ಉಪ್ಪು ಹಾಕಿ ಇಟ್ಕೊಂಡು ತಿನ್ಬೇಕು, ತಿನ್ನಾಕ ರುಚಿ ಆಕಾವ. ಮತ್ತು ಇವನ್ನ ಏನು ಮಾಡ್ತಾರಂದ್ರೆ ಹಿಂಗೆ ಹುರಿದ ಸಿಪ್ಪೆ ಎಲ್ಲ ತೆಗೆದು ನೆನೆಸಿ ನಾವು ಈಗ ಉದ್ದಿನ ವಡೆ ಮಾಡ್ತೀವಲ್ಲ ಹಂಗೂನು ಮಾಡಿ ಮಾಡ್ಕೋಬೋದು. ನೋಡೋಣಂತ ನಾನು ಮಾಡೋದಾದ್ರೆ ಒಂದು ಸಲ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೇಮ್ ಈಗ ಉದ್ದಿನ ವಡೆ ಮಾಡ್ತೀವಲ್ಲ ಹಂಗೆ ಮಾಡೋದು ಇವನ್ನ. ಇವನ್ನ ಕಲ್ಲಲ್ಲಿ ತಿಕ್ಕಬೇಕು, ಚಲೋ ತಂಗ ಹುರ್ಕೋಬೇಕು. ಇವು ಒಂದೊಂದು ಏನಕ್ಕ ಅಂದ್ರೆ ಒಂದೊಂದು ಅದರಲ್ಲಿ ಹುರಿಯಂಗಿಲ್ಲ ಸರಿಯಾಗಿ, ನಾವು ಸರಿಯಾಗಿ ಮಿಕ್ಸ್ ಮಾಡ್ಕೊಲಿಲ್ಲ ಅಂದ್ರೆ. ಇದ್ರೊಳಗೆ ಹುಳ್ಕನ ಭಾಳ ಅದ, ತೊಗೊಂಬಂದು ಸ್ವಲ್ಪ ದಿನ ಇಟ್ನಲ್ಲ ಹಾಗಾಗಿ ಹುಳಕಾಗ್ಬಿಟ್ಟಾವ.
ಇವನ್ ನಾವು ಸಣ್ಣರಿದ್ದಾಗ ನಾಲ್ಕು ರೂಪಾಯಿಗೆ ಸೇರ ಹೆಂಗೆ ತೊಗೋತಿದ್ರು, ಹೆಂಗೆ ಹೆಂಗೆ ಅದಾವ ಇವನ್ನ ತುಟ್ಟಿ ತುಟ್ಟಿ ಅದಾವ ನೋಡ್ರಿ. ಇವು ಹುರಿದಿದ್ದು ನಮ್ಗೆ ಗೊತ್ತಾಕ್ಕವು, ಕಲರ್ ಚೇಂಜ್ ಆಕ್ಕ, ಕಪ್ಪಾಗಿರ್ತಾವಲ್ಲ ಇವು. ಈಗ ಇವೆಲ್ಲ ಹುರಿದಾವ. ಇವು ಕಲರ್ ಏನು ಕೆಮ್ಮ ಇದು ಅದಾವಲ್ಲ ಅವು ಹುರಿದಿಲ್ಲ. ಯಾಕಂದ್ರೆ ನಾನು ಅವಾಗ ಒಂದು ಕೂಡ ಮಾತಾಡಕತ್ತಿದ್ದೆ, ಫೋನ್ ಹಚ್ಚಿದ್ರು, ನನ್ನ ಕೈ ಆಡ್ಸಿರತ್ ಬಿಟ್ಟು ನಾನು. ನೋಡ್ರಿ ಹುರಿದಿಂದ ಕಲೀಲಿ ತಿಕ್ಕೋದನು ಹಿಂಗದ ಹುಳಕ್ಕಾಗ್ಯಾವಲ್ಲ ಒಳಗೆ, ಸರಿಯಾಗಿ ಬಿಚ್ಚಂಗಿಲ್ಲ ನೋಡ್ರಿ. ಮತ್ತು ಅದ್ರೊಳಗೆ ಸಣ್ಣನು ಇದ್ವಲ್ಲ ಇವು ಹುಂಚೆಹಣ್ಣು, ಅದಕ್ಕೋಸ್ಕರ ಬೀಜನೂ ಅಷ್ಟು ಚಲೋ ಇಲ್ಲ. ಹುಂಚಿ ಕೊಪ್ಪ ಒಂದೊಂದು ಎಷ್ಟು ದೊಡ್ಡ ಇರ್ತಾವೆ ಅಂದಿರಿ. ನಾವು ಬೀಜ ಅನ್ನಂಗಿಲ್ಲ, ಹುಂಚಿ ಕೊಪ್ಪ ಅಂತೇವಿ. ಇದು ಮಸ್ತ್ ಬಿಚ್ತೈತೆ ನೋಡಿ. ಚಲೋ ಅಂತಂಗೆ ಹುರಿದು ಅಂದ್ರೆ ಇವು ಕಲ್ಲಲ್ಲಿ ತಿಕ್ಕಿದ್ರೆ ಸಾಕು, ಬಿಚ್ತಾವೆ. ಹ್ಞೂ ಬಿಸ್ತು ನೋಡ್ರಿ, ಸುಡ್ತೈತೆ. ಇದ್ರದ್ದು ವಡೆ ಯಾರಾದರೂ ಮಾಡಿ ತಿಂದಿದ್ರಂದ್ರೆ ಮತ್ತು ನಿಮ್ಮ ಮನ್ಯಾಗ ಅವ್ವ ಮತ್ತು ಅಮ್ಮಗಳು ಇರ್ತಾರಲ್ಲ, ಅವ್ರನ್ನ ಕೇಳ್ರಿ. ಹುಳ್ಕ ಭಾಳ ಅದಾವ ಇದ್ರೊಳಗೆ.
ಇವು ಮಜ್ಜಿಗೆ ನಮಗೆ ಹಾಳ
ಮಜ್ಜಿಗೆ ಅವಕ್ಕೆ ಬೆಕ್ಕಿಗೆ.
ಕೃಸರ್ಕ
ಹ್ಞೂ ಬೆಕ್ಕು ಭಾಳ ಅದಾವಲ್ಲಿ,
ನೋಡಿಲ್ಲ. ಅವಾಗ ಅವಾಗ ಹೋಗ್ತಿದ್ನಿ, ಈಗ ಹೋಗುದೇ ಇಲ್ಲ.
ನೋಡಿಲ್ಲ ನೀ? ವೆಂಕಟೇಶ ಆಚೆ ಕಡೆ ಬಿಡ್ಬಾ. ನಾವು ಹಿಂಗೆ ಆಚೆ ಕಡೆ ಹೊಲಕ್ಕೆ ಹೊಂಟೀವಿ ನೋಡಿ. ಕುರ್ಪಿ ನನಗೊತ್ತಂದೆ ಪೈಪ್. ಹ್ಞೂ ಅದ್ ಕಡೆ ಗೌರಿಗಟ್ಟು ಮೇವು ಮಾಡ್ಕೊಂಡು ದಗದಾಗೈತಿಲ್ಲ ನಿಂದು ಒಗ್ಯಾನ ಪಗ್ಯಾನ
ಹ್ಮ್ ಅವನು ಅಷ್ಟ.
ಮಕ್ಕೊಂದಾಳ ಎದ್ದಾಳ.
ಇಲ್ಲಿ ಬಂದು ಮತ್ತೆ ಅಡಿಗೆ ಮೇವು ಮಾಡಾಕತ್ತಾಳ ಕಸತಿಗೆ.
ಮಕ್ಕೊಂಡಿದ್ಲ
ಅವ್ರನ್ನ ದಗದ ಮಾಡಕ್ಕೆ ಹಚ್ಚೋದು ಯಾವಾಗ, ಕಲ್ಕೊಳ್ಳೋದು ಯಾವಾಗ?
ಹ್ಮ್ ರಾತ್ರಿ
ಯಾಗ ಮೇವ್ ಕೊಡಾಕತ್ತಾಳ
ಕಬ್ನ್ಯಾಗ ಅದಾಳ.
ಬೆಕ್ಕಿಗೆ ಮಜ್ಜಿಗೆ ತೊಗೊಂಡೀನಿ ನೋಡ್ರಿ. ಹೋದ್ರೆ ನೆನಪಾದ್ರೆ ಒಯ್ದಿರ್ತೇನಿಲ್ಲ, ಅಂದ್ರೆ ನೆನಪಾಗಲಿಲ್ಲ ಅಂದ್ರೆ ಈಗ ಹೋಗೇನಿಲ್ಲ ನಾನು. ಮೊನ್ನೆ ಯಾವಾಗ ತೋರ್ಸಿಲ್ಲ, ಅವಾಗ ಹೋಗಿದ್ದು ಹೊಳ ಹೋಗೇನಿ.
ಒಂದ ಬೆಕ್ಕ ಓದ್ಕ್ಯಾರ,
ನೋಡಿಲ್ಲ ಎಲ್ಲ ಹೆಂಗ್ ಬಳ್ಕೊಂಡಿರತ್ತೆ ನೋಡ್ರ.
ಒಂದಕ್ಕೆ ಬಿಟ್ರೆ ಮತ್ತೆ ಬಳ್ಕೊಂಡು ಹೋಕ್ಕೈತಿ.
ಎಲ್ಲ ಬಿಡು ಯಾರು.
ಹ್ಞೂ
ಒಂದ ಬೆಕ್ಕ ಓದ್ಕ್ಯಾರ. ಒಂದ್ ಹತ್ ಎಷ್ಟ್ ಮಾಡ್ಯಾರ ಮಮ್ಮಿ ಅವ್ರ?
ಹ್ಞೂ ಮತ್ತೆ ಹೇಳ್ದೆ ಹೇಳ್ದತ್ತದ ಹಂಗೆ.
ಇನ್ನೊಂದ್ ಚೈನ.
ಚೈನಾ ಚೈನಾ ಅಲ್ಲಿ ಬಿದ್ದಿರ್ತೈತಿ ಹಾಸಿಗ್ಯಾಗ. ಅವು ಜಳಕ್ಯಾಗ ಕಡ್ಸಿಸ್ಬೇಕು, ಅವನ್ನ ಕಟ್ ಮಾಡಿಸಿ ತೆಗಸ್ಬೇಕು. ಲೋಕಾಪುರಕ್ಕೆ ಹೋದಾಗ ನೆನಪನ ಆಗಂಗಿಲ್ಲ.
ನಾ ಚೈನಾ ತೆಗೆದಿಟ್ಟೇನಿ, ಕಡ್ಗ ತೆಗೆದಿಟ್ಟೇನಿ, ಯಾರು ತೆಗೆದಿಟ್ಟೇನಿ.
ಮಂದಾಗ ತೆಂಗಿನ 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 ನೀರಾಗ್ಯಾವಂತ.
ನಡಿಪ ಬಡ ಬಡ. ಯಪ್ಪ, ಇಂಥ ಬ್ಯಾಸ್ಗ್ಯಾಗ ನಾನು ಅಲ್ಲಿ ಮಗ ನಿಂತಿಲ್ಲಿ ಒಂದು ಡಬ್ಬಿ ನೀರು ತುಂಬ್ಕೊಂಡು ದನ ಮೇಯ್ಸಕ್ಕೆ ಹೋಗಿದ್ನಿ. ಅದು ಇಪ್ಪತ್ತು ವರ್ಷ ಮೇಯ್ಸ್ಲಿ, ನಾಲ್ಕು ವರ್ಷ ಮೇಯ್ಸ್ಲಿ, ನಾನಾ ಮೇಯ್ಸಿನ ಮತ್ತೆ ಯಾರು ಮೇಯ್ಸ್ಯಾರ? ಇಂಥ ಬಿಸ್ಲಾಗ ಎಷ್ಟು ತ್ರಾಸ ಆಕೈತಿ ಗೊತ್ತೈತಿ. ಅವಾಗ ಫೋನ್ ಇಲ್ಲ ಏನಿಲ್ಲ, ನಾನು ಅಂತೇಳಿ ಮೇಯ್ಸೇನಿ.
ಮೇಯ್ಸಿಲ್ಲ ಸುಮ್ಮನೆ.
ಇಲ್ಲೇ ನೋಡ್ರಿ, ಅಲ್ಲಿ ಪೀಕ್ ಜಲ್ಲಿ ಕಾಣಿಸ್ತಾವಲ್ಲ, ಅಲ್ಲಿ ಅದನ್ನ ಹಚ್ಕೊಡಕ್ಕೆ ಯಪ್ಪ ಜಗ್ಗಿ ಕಾಡ್ತಿದ್ವಿ. ಒಂದ್ಸಲ ಆ ಬೇವಿನ ಗಿಡ ಅಂತೇಳಿ ಹೋಗ್ಬಿಟ್ಟ, ನನಗಾರ ಫುಲ್ ಅಳು ಬಂದ್ಬಿಟ್ಟತಿ. ಮತ್ತು ಯಾರೋ ಇದ್ರಲ್ಲಿ ಕುರ್ಗ್ಯಾರ ಹೊಡೆದ್ರು, ಅಳುನ ಬಂದ್ಬಿಟ್ಟಿತ್ತು ನನಗಂತೂ. ಹ್ಞೂ ಜಗ್ಗಿ ಕಾಡ್ತಿದ್ವ, ಭಾಳ ಇದ್ದಿದ್ದು ಅನ್ಕೊಳ.
ಅದನ್ನ
ಎಲ್ಲೈತಿ? ಅಯ್ಯ, ಇಲ್ಲಿ ಕನಿ, ಏ ವೆಂಕಟೇಶ್, ಇಲ್ಲಿ ದೊಡ್ಡ ಕನಿ ಇದೆಲ್ಲ ಮುಚ್ಚಿಬಿಟ್ಟೈತನ. ಮತ್ತೆ ಇಲ್ಲೊಂದು ಕನಿ ಇತ್ತಲ್ಲ.
ಇದನ್ನ ಆ ಕಡೆ ಮುಂದಕ್ಕೆ ಹೋಗಿ ಅತ್ತ ಮುಂದ್ ಹೋಗ ನಂಗೆ ಕಾಣಾಕತ್ತ.
ನಾವು ಹೋಗ್ಯಾಕೆ ಬರ್ತಿದ್ವಲ್ಲ, ಇಲ್ಲೇ ಅದಲ್ಲ ಅದು. ಇದು ಹೌದಿಲ್ಲ, ಪೀಕ್ ಜಲ್ಲಿ ಬೆಳೆದಿದ್ದು. ಮತ್ತು ನಾನು ಅದನ್ನ ಹೇಳೀನಿ. ಹ್ಞೂ ನೀರು ಮಸ್ತ್ ಅದಾವಲ್ಲ, ಎಷ್ಟು ತಿಳಿದ ನೋಡಿ ನೀರು. ಇಲ್ಲಿ ಕುರ್ಗ್ಯಾರತಿ ಇಲ್ಲೇ ಬರ್ತಾರನ?
ಇಲ್ಲಿ ಮನಗಂಡ ಐತಿ.
ವಾ, ಇಲ್ಲಿ ಉದ್ದ ಐತಿದ. ಎಷ್ಟು ಆಳ ಐತೆ ವೆಂಕಟೇಶ್ ಇಲ್ಲಿ? ಇಲ್ಲಿ ಒಂದೇ
ನಮ್ಮ ಹೊಲ ಒಂದ್ ಎರಡ್ ನೀರ್ ಐತದ ನೋಡಿ.
ಹ್ಞೂ ಇದು ಇಲ್ಲಿ ಒಂದು ಎರಡು ಆಳ ಐತನ ಇದು? ಹಾಂ, ಇಲ್ಲಿ ಸ್ವಿಮ್ಮಿಂಗ್ ಮಾಡಕ್ಕೆ ಕಲ್ಕೋಬೇಕು ನೋಡಪ್ಪ, ಮಸ್ತ್. ಇದು ಇಲ್ಲಿ ಕಡೆ ಉದ್ದ ಐತಲ್ಲ, ಹುಡುಗರಿಗೆ ನೀನು ಹೋಗೊಂದೇನೋ ದಡ್ಡ ನೀನು. ಅವ್ರಿಗೆ ಅವ್ರಿಗೆ ಈಶಾಡಕ್ಕೆ ಬರಂಗಿಲ್ಲ.
ಇಲ್ಲೇ ಬಂದ್ ಮಾಡಿ ಮತ್ತೆ
ನೀ ಮಾ ಇಬ್ಬರು ಇಲ್ಲಿ ಇಲ್ಲಿ ಬಂದು ಈಶಾಡ್ತಾರ.
ಈಶಾಡ್ತಾರಲ್ಲ ಅವ್ರು. ಹ್ಮ್
ಮೂರು ನಾಲ್ಕು ಆಳ ಐತಿದೆ ಈಟ ಅಂದ್ರೂ.
ಅಲ್ಲಿ ಈಶಾಡ್ ಹಾಕದ್ರ
ಬಂದಳು ಬೆಕ್ಕು.
ಕ್ರಿಕೆಟ್ ಸಾಕ್. ಬಾಟ್ಲಿ.
ಅಲ್ಲಿ ಹೋಗಿ ಇಲ್ಲಿ ಹೋಗಿ ಇಲ್ಲಿ ಬಂದೀವಿ. ದೊಡ್ಡ ಕಣ್.
ಮೂಳೆ.
ಹಾಂ,
ಇಲ್ಲೊಂದು ಒಣ ಗಿಡ ಕಾಣ್ತಲ್ಲ, ಜಿಗಿತೈತಿ.
ಹೌದನ? ಎಲ್ಲಿ ಕಾಣಿಸ್ತೈತೆ ನಾ ಗಿಡ? ಇದು ಹತ್ತಿ, ಇದು ಎದರ್ದು ಇದು? ಓ, ಇಲ್ಲಿ ಬೇವಿನ ಗಿಡ ಐತಿ, ಇಲ್ಲಿಗಿತ್ತನ ಇದು ನೀರ? ಎಷ್ಟು ಸರ್ ಎಷ್ಟು ಸರ್ದೈತಲ್ಲ ಅಲ್ಲಿ ಬೇವಿನ ಗಿಡನೇ ಇನ್ನೂ ಒಂದು ಗಿಡ ಐತ ಒಣದ.
ಎಲ್ಲಿ ಐತಿ? ಅಲ್ಲಿ ಹೇಳಿಂದ ಒಣ ಗಿಡ ಅಂತ.
ಕೈ ಮಾಡಿದ್ದು ನೋಡಂಗಿಲ್ಲ ನೀವು.
ಅಯ್ಯಪ್ಪ, ಎಲ್ಲ ಅದಕ್ಕೂ ಸೀರಿಯಸ್, ಅದಕ್ಕೂ ಸಿಟ್ಟ. ಒಣ ಗಿಡ ಎಲ್ಲಿ ತೋರಿಸಿದಿ? ಅಲ್ಲಿ. ಹ್ಞೂ ಹ್ಞೂ ನೀ ಅಲ್ಲಿ ಒಣ ಗಿಡ ತೋರಿಸಿದ್ ನಾ ಒಣ ಗಿಡ ಬಾ. ನೀನು ಮೂಗು ಹಿಡಿದ ಕಿವಿ ಹಿಡಿದು ಯಾರು ಹೊಳ್ಕೊಂಡ ಕೆನೆಲ್ ಐತಿ ಒಣ ಗಿಡ ಅಲ್ಲಿ. ಹ್ಞೂ ಇಲ್ಲ, ಲಘುನ ದೇವ್ರ ಪುಣ್ಯ ಎಲ್ಲ ಮಳೆ ಆತಂದ್ರೆ ಮತ್ತೆ ಫುಲ್ ಖುಷಿ. ನಾವಿಲ್ಲಿ ಕೆಳಗೆ ಕಣಿಯಾಗ ಹೊಂಟೀವಿ. ಮೀನು ಇರ್ತಾವ್ರಿ ಇದ್ರೊಳಗೆ. ಮೀನ ಬಿಟ್ಟಿದ್ರಂದ್ರೆ ಮೀನಿದ್ರೆ ಹಾವು ಏನೇನು ಇರಬಾರ್ದು ಅಂತಾರೆ. ಎಲ್ಲಿ ಹಚ್ಚ ನೀನು? ಅಲ್ಲೇ ಹಚ್ಚಿರ್ಬೋದು. ಎಲ್ಲಿ ಇಂಥ ಕಣಿಗಳು ಭಾಳ ಅದಾವ. ಹೋಳಿ ಹುಣ್ಣಿಮೆ ಹೋಳಿ ಹುಣ್ಣಿಮ್ಯಾಗ ಜಳಕ ಮಾಡಕ್ಕೆ ಹೋಗಿ ಒಂದು ಎರಡು ಮೂರು ಸಲ ಅಲ್ಲಿ ಬ್ಯಾರೆ ಈ ಕಣಿವಿಲ್ಲ, ಬೇರೆ ಕಣಿವ್ಯಾಗ ತೀರ್ಕೊಂಡಾರ ಬಿದ್ದು ಬಿದ್ದು. ಹಂಗಾಗಿ ನಾವು ಮಾಡಿಲ್ಲ ಈ ಸಲ ಹೊಲ. ಇಲ್ಲಿ ಕುಂತು ಅದ ನೋಡ್ರಿ ಇಲ್ಲಿ ಮೀನು ಸಣ್ಣ ಈಟ ಈಟ ಇವು ದೊಡ್ಡನ ಆಗಂಗಿಲ್ಲೇನೋ. ನಮ್ಮ ಬಾಯಿ ಕೇಳಿ ಹೊಂಟಾವ. ಇಲ್ಲಿದ ಬಾಯಿ ಹೆಂಗೆ ಹೊಕ್ಕ ನೋಡೋ ಮಗುನು ಬಿದ್ದರ ಹೆಣನ ಇಲ್ಲಿ. ಈ ಒಣ ಗಿಡ ಎಲ್ಲಿ ಮಠ ಇತ್ತಿದ? ಈ ಒಣ ಗಿಡದ ಮಠ ಇತ್ತಂತಂದ್ರೆ ನೀರು ಹಿಂಗ ಒಣ ಗಿಡ ಅಂದ್ರೆ ನೋಡ್ಲ ಬುದ್ಧಿ ಇಲ್ಲ ನಮ್ಗೆ ನಿಮ್ಮ ದಡಪ್ಪ. ನಾವಿಲ್ಲೇ ಬರ್ತಿದ್ವಿ, ಒಂದು ಮೀನು ಸಿಗ್ಲಿಲ್ಲ ಹೋಗತ್ತ.
ಆ ನೀರ್ ಹೋಗಿತ್ತು ಇಷ್ಟಿದ್ರಕ್ಕಿಲ್ಲ.
ಹ್ಞೂ ಅಲ್ಲಿ ಆ ಕಡೆ ಅಷ್ಟೇ ಇತ್ತನ.
ಅಲ್ಲಿ ಮಟ ಅಷ್ಟೇ ಐತಿ.
ಹ್ಞೂ ತೊಳಿವ ಅದನ್ನ ಡಬ್ಬಿ.
ನೀರ್ ಕಾಣ್ತದ.
ಹ್ಞೂ ಜನ ಜನ ಅಂತಾವು. ಮೊದಲು ಆಡಿದ್ದೆವು, ಈ ಕಟ್ ಕೂಡ್ಯಾವ. ಹ್ಞೂ ಹ್ಞೂ
ಹಾ, ಈ ಕಡೆ ಒಂದು ಆ ಕಡೆ ಒಂದು. ಅವಾಗ ಹಚ್ಕೆ ದಂಡಿ ಹೋಗಿ ಮೀನ ಹಿಡಿಯಾಕತ್ತಿದ್ದೀವಿ ಒಮ್ಮೆ.
ಹ್ಞೂ ಇಲ್ಲ ನೋಡ್ರಿ, ನಾವು ನೀರಾಟ ಆಡಿದ್ವಿ, ನೀರಾಗ ಒಂದು ಎರಡು ಫೋಟೋ ತಕೊಂಡ್ವಿ. ನೀರಂದ್ರೆ ಯಾರಿಗೆ ಇಷ್ಟ ಆಗಂಗಿಲ್ಲ ರೀ, ಎಲ್ಲರಿಗೂ ಇಷ್ಟ ಆಕ್ಕಾವ. ಆದ್ರೆ ಈಜಾಕ್ ಬರ್ಬೇಕ. ಸ್ವಿಮ್ಮಿಂಗ್ ಕಲಿಯಾಕಂದ್ರೆ ಮಸ್ತ್ ಐತಿ. ಬರ್ರಿ ಹೋಗೋಣಂತ. ಹೋಗಿ ಹೊಲ್ದಾಗ ಕೆಲಸ ಮಾಡಿ ಹೋಗೋಣ. ನಮ್ಮ ಮನೆಯವರಲ್ಲಿ ಏನೋ ಮಾಡಾಕತ್ತಿದ್ರ, ಹಂಗಾಗಿ ನಾವು ಇಲ್ಲಿ ಒಂದೆರಡು ಫೋಟೋ ತಕೊಂಡ್ರ ಅಂತೇಳಿ ಫೋಟೋ ಪೋಸ್ ಕೊಟ್ಟು ಹೊಂಟೀವಿ ನೋಡಿ. ಹುಂಚುಕಪ್ಪ ಹೊಡೆದ್ವಿಲ್ಲ, ಹುಂಚುಕಪ್ಪ ತೊಗೊಂಬಂದೇವಿ. ತಿನ್ಕೋಂತ ಮೆಲ್ಲ ಕಾಡಿಸ್ಕೋಂತ ಕೆಲಸ ಮಾಡೋದು, ಟೈಮ್ ಪಾಸ್.
ಹಾಕ. ತಿರ್ಗಿಸ್ಕೊ. ಮ್ಯಾಗ ಐತಿ, ಮ್ಯಾಗ ಕೆಳಗೈತಿ. ಕುಂತ್ ಕೆಳಗಿನ ಕುಂತೆ. ಹ್ಞೂ.